ಹಾಯ್, ನಮಸ್ಕಾರ ಎಲ್ರಿಗೂ. Welcome back to Raju UK kitchen. ನಾನಿವತ್ತು ನುಚ್ಚು ಹಾಕಿದ ಪುಂಡಿ ಪಲ್ಯ ಮಾಡಿ ತೋರಿಸ್ಬೇಕಂತ ಮಾಡೀನಿ ರೀ. ಉತ್ತರ ಕರ್ನಾಟಕದ ಸ್ಪೆಷಲ್ ಈ ರೆಸಿಪಿ ಬಂದು ತುಂಬಾ ಹಳೇದು, ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು. ಈಗ ಇತ್ತೀಚೆಗಂತೂ ಸ್ವಲ್ಪ ಕಡಿಮೆನೇ ಅನ್ಬೋದು ಈ ಥರ ಪಲ್ಯನ ಮಾಡೋದು. ಮತ್ತೆ ತಡ ಹೆಂಗೆ ಮಾಡ್ತಾರೆ, ಅದಕ್ಕೆಲ್ಲ ಏನೇನು ಹಾಕ್ತಾರೆ ನೋಡಂಬರ್ರಿ. ಮೊದಲನೇದಾಗಿ ನಾ ಇಲ್ಲಿ ಜೋಳದ ನುಚ್ಚು ತೊಗೊಂಡೀನಿ ರೀ. ಈ ನುಚ್ಚು ತೊಳ್ಕೊಬೇಕ್ರಿ. ಅದಕ್ಕೂ ಮುಂಚೆ ನಾ ಇಲ್ಲೊಂದು ಪಾತ್ರೆ ಇಟ್ಕೊಂಡೀನಿ ರೀ ಗ್ಯಾಸ್ ಮೇಲೆ. ಈ ನೀರು ಕೈಲಿಕ್ಕಿಟ್ಟು ನುಚ್ಚನ್ನು ತೊಳ್ಕೊತೀನಿ. ಕ್ಲೀನಾಗಿ ತೊಳ್ಕೊಬೇಕ್ರಿ. ನುಚ್ಚಿನೊಳಗೆ ಏನಾದರೂ ಕಡ್ಡಿ, ಹೊಟ್ಟು, ಹಿಟ್ಟಿನಂಥದ್ದು ಹೊಟ್ಟು ಏನಾದರೂ ಇದ್ರೆ ತೊಳ್ಕೊಳ್ಳೋದ್ರಿಂದ ಬಂದ್ಬಿಡ್ತದ್ರಿ. ನೋಡ್ರಿ, ಈಗ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ನೀರು ಹೊಯ್ದಾಡ್ಲಿಕ್ಕೆ ಇಟ್ಟಿದ್ನಲ್ರಿ, ಅದ್ರೊಳಗೆ ಈ ನುಚ್ಚು ಹಾಕ್ಕೊಳಗತ್ತೀನಿ ನೋಡ್ರಿ. ಎಲ್ಲನೂ ಹಾಕ್ಕೊಂಡು ಈ ಥರ ತಿರ್ಬ್ಯಾಡ್ಬೇಕ್ರಿ. ಇದೇ ಥರ ಒಂದು 10 ನಿಮಿಷದ ತನಕ ತಿರ್ಬ್ಯಾಡ್ರಿ, ಇಲ್ಲ ಅಂದ್ರೆ ಗಂಟಾಗ್ಬಿಡ್ತದ. ಈ ನುಚ್ಚು ಜೋಳನ ಮಿಕ್ಸಿಗೆ ಹಾಕಿ ನುಚ್ಚು ಮಾಡ್ಕೋಬೇಕ್ರಿ. ಇಲ್ಲ ನೀವು ಗಿರಣಿಗೆ ಒಯ್ದು ಜೋಳದ ರವೆ ಒಡೆಸ್ಕೊಂಡು ಬರ್ಬೋದ್ರಿ. ಈ ಜೋಳದ ನುಚ್ಚ ಸ್ವಲ್ಪ ಗಟ್ಟಿಯಾಗಿ ಬಿರ್ಸಾಗಿರ್ತಾವ್ರಿ, ಸ್ವಲ್ಪ ಸರಿಯಾಗಿ ಕುದಿಸ್ಕೋಬೇಕಾಗ್ತದ. ಈ ಕಡೆ ಕುದಿಯೋಕ್ಕಿಟ್ಟು ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ರುಬ್ಬಬೇಕು ಅಂಥೇಳಿ ಕ್ಲೀನ್ ಮಾಡ್ಕೊಳತ್ತೀನಿ. ಇದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ ರೀ. ಸ್ವಲ್ಪ ಉಪ್ಪು ಹಾಕಿ ರುಬ್ಕೊಂಬರ್ತೀನಿ ರೀ ಅದನ್ನು. ಈ ಕಡೆ ನುಚ್ಚು ಕುದ್ದದ್ರಿ. ಈಗ ನೋಡ್ಬೋದು, ಈ ಥರ ಇರುವಾಗಲೇ ನಾನು ಈ ಥರ ಹುಂಚಿ ಪಲ್ಯನ ಹಾಕ್ತಾಯಿದ್ದೀನಿ ರೀ. ನೀವು ಪುಂಡಿ ಪಲ್ಯನಾದರೂ ಹಾಕೋರಿ, ಈ ಥರ ಹುಂಚಿ ಪಲ್ಯನಾದರೂ ಹಾಕೋರಿ, ಎರಡು ಟೇಸ್ಟು ಒಂದೇ ಥರ ಇರ್ತದ. ಈ ಹುಂಚಿ ಪಲ್ಯ ಹಾಕೋದ್ರಿಂದ ತುಂಬ ಬೇಗ ಕುದಿಯುವಂಥದ್ದು. ನಾನಿಲ್ಲೀಗ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಪುಂಡಿ ಪಲ್ಯ ಕುದಿಸ್ಬೇಕಾದ್ರೆ ಸ್ವಲ್ಪ ಹೊತ್ತು ಟೈಮ್ ತಗೋತದ್ರಿ. ಹುಂಚಿ ಪಲ್ಯ ಹಾಕಿದ್ರೆ 5 ನಿಮಿಷದಲ್ಲಿ ಕರಗಿ ಬಿಡ್ತದ. ಪುಂಡಿ ಪಲ್ಯ ಆದರೂ ಯೂಸ್ ಮಾಡಿಕೊಂಡು ಮಾಡ್ಕೋಬೋದು. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೀನಿ. ಎಲ್ಲನೂ ಸರಿಯಾಗಿ ಮಿಕ್ಸ್ ಆಗೋ ಥರ ತಿರುಗಾಡ್ಕೊಂಡು ಮಾಡ್ಕೋರಿ. ನೋಡ್ರಿ, ನಾನು ಈ ಹುಂಚಿ ಪಲ್ಯನ ಕಟ್ ಮಾಡದೆ ಹಾಕೊಂಡೇನಿ ರೀ, ಆದರೂ ಈ ಥರ ಪೇಸ್ಟ್ ಆಗ್ಯದ್ರಿ. ಪುಂಡಿ ಪಲ್ಯ ಆದರೆ ಇಷ್ಟು ಬೇಗ ಕುದಿಯೋದಿಲ್ಲ. ನೀವು ಬೇಕಾದರೆ ಪುಂಡಿ ಪಲ್ಯ ನಿಮಗೆ ಯಾವುದು ಸಿಗ್ತದೆ ನೋಡ್ರಿ ನಿಮ್ಮೂರಲ್ಲಿ, ಅದನ್ನು ಹಾಕಿ ಮಾಡ್ಕೋಬೋದ್ರಿ. ಟೇಸ್ಟ್ ಮಾತ್ರ ಎರಡೂ ಒಂದೇ ಥರ ಇರ್ತದೆ. ಈಗ ಸ್ವಲ್ಪ ಇದಕ್ಕೆ ಅರಿಶಿನ ಪುಡಿ ಹಾಕೋತೀನಿ ನೋಡ್ರಿ. ಅರಿಶಿನ ಹಾಕೋದ್ರಿಂದ ತುಂಬಾ ದೇಹಕ್ಕೆ ಒಳ್ಳೆಯದು. ಈ ನುಚ್ಚು ತುಂಬಾ ಟೇಸ್ಟಿಯಾಗಿ ಆಗ್ತದ್ರಿ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಕೊತ್ತಂಬರಿನ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಹಾಕಿಬಿಟ್ಟು ಚೆಂದಾಗೆ ಕೈ ಆಡಿಸ್ಕೋಬೇಕ್ರಿ ಇದನ್ನು. ನೋಡ್ರಿ, ಕಲರ್ ಎಷ್ಟು ಚಂದಾಗ್ಯದ. ಆಹಾ, ನುಚ್ಚು ಅದು ಏನೂ ಕಾಣಿಸ್ತಾ ಇಲ್ಲ ಒಳಗಡೆ. ಫೈನಲ್ ಆಗಿ ಬೆಳ್ಳುಳ್ಳಿನ ಇಟ್ಟು ಸ್ವಲ್ಪ ಮ್ಯಾಲ್ಗ ಎಣ್ಣೆ ಹಾಕಿದ್ರೆ ನುಚ್ಚಿನ ಪುಂಡಿ ಪಲ್ಯ ರೆಡಿ.
ಪುಂಡಿ ಪಲ್ಯ ಬದಲಿಗೆ ನಾವು ಹುಂಚಿ ಪಲ್ಯನ ಬಳಸಿದ್ದೀವಿ. ಈ ಥರ ಟ್ರೈ ಮಾಡಿ ನೋಡಿರಿ, ಹುಂಚಿ ಪಲ್ಯ ಹಾಕಿ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಹಿಂದಿನ ಕಾಲದಲ್ಲೆಲ್ಲ ರೊಟ್ಟಿ ಜೊತೆಗೆ ನುಚ್ಚು ಹಾಕಿ ಪುಂಡಿ ಪಲ್ಯ ಉಣ್ತಿದ್ರು. ಸ್ಪೆಷಲಿ ಉತ್ತರ ಕರ್ನಾಟಕದ ರೆಸಿಪಿ ಅದರಿದು. ಮ್ಯಾಲೆ ಮುಚ್ಚಿ 5 ನಿಮಿಷ ಬಿಡ್ರಿ. ಈಗ ನಾನು ನುಚ್ಚು ಹಾಕಿ ಪುಂಡಿ ಪಲ್ಯ ರೊಟ್ಟಿ ಊಟ ಮಾಡ್ಬೇಕಂತೇಳಿ ಅದರ ನೆಂಚ್ಕೊಳಕ್ಕಂತ ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಂಡೀನಿ ರೀ. ನೋಡ್ಬೋದು ನೀವು ಈ ಥರ. ಈಗ 5 ನಿಮಿಷ ಆಗ್ಯದ್ರಿ. ನಾನು ಬೇರೆ ಪಾತ್ರೆ ಒಳಗೆ ಸರ್ವ್ ಮಾಡ್ಕೊಳತ್ತೀನಿ ನೋಡ್ರಿ ಊಟಕ್ಕಂತೇಳಿ. ನಮಗಂತೂ ತುಂಬಾ ಇಷ್ಟ ನುಚ್ಚಿನ ಪುಂಡಿ ಪಲ್ಯ. ನೋಡ್ರಿ ಈ ಥರ ಆಗ್ಯದ. ಮಕ್ಳಿಗೂ ದೊಡ್ಡವ್ರಿಗೂ ಹಾಕಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ನಮ್ಮ ಕಡೆ. ಇದನ್ನು ನೀವು ಬೇಕಾದರೆ ಚಪಾತಿಗೂ ತಿನ್ಬೋದು, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ. ನಮ್ಮ ಮನೆಯಲ್ಲಿ ಸಜ್ಜಿ ರೊಟ್ಟೆ ಮತ್ತು ನುಚ್ಚಿನ ಪುಂಡಿ ಪಲ್ಯ ಊಟ ಮಾಡ್ತಾಯಿದ್ದೀವಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಖಡಕ್ ರೊಟ್ಟಿ ಜೊತೆಗೆ ಇನ್ನೂ ಸೂಪರಾಗಿರ್ತದೆ, ಟೇಸ್ಟಿಯಾಗಿರ್ತದೆ. ನುಚ್ಚಿನ ಪುಂಡಿ ಪಲ್ಯ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಬೆಲ್ ಐಕನ್ನು ಒತ್ತಿರಿ. ಹೀಗೆ ಮಾಡೋದ್ರಿಂದ ನನ್ನ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದ್ರಿ. ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದು. ಸೂಪರಾಗಿ ಮಾಡಿದ ಅಜ್ಜಿ, ಭಾಳ ಚಲೋ ಆಗ್ಯದ ಅಂತ ಹೇಳ್ತಾ ಇದ್ದಾನೆ ರೀ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗಮ್ರಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching this video.